ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನ ಮುಂದೆ ರಾಮಾಯಣದ ಗಾನವೆಂಬ 94ನೆಯ ಅಧ್ಯಾಯಕ್ಕೆ ಸ್ವಾಗತ. ಕುಶಲವರು ಮರುದಿವಸ ಬೆಳಗಾಗುತ್ತಲೇ ಸ್ನಾನ ಸಂಧ್ಯಾವಂದನ ಅಗ್ನಿ ಕಾರ್ಯಾದಿಗಳನ್ನು ಮಾಡಿ ವಾಲ್ಮೀಕಿ ಋಷಿಗಳು ಹೇಳಿದ ಪ್ರಕಾರ ಅಲ್ಲಲ್ಲಿ ಗಾನವನ್ನು ಮಾಡುತ್ತಿದ್ದರು. ಶ್ರೀರಾಮನು ಪೂರ್ವದಲ್ಲಿ ತಾನು ಆಚರಿಸಿದ ಕಾರ್ಯವೆಲ್ಲವನ್ನು ಗಾನ ರೂಪದಿಂದ ಅಲಂಕೃತವಾಗಿ ಪ್ರಮಾಣಬದ್ಧವಾಗಿ ತಂತ್ರಿ ಲಯಕ್ಕೆ ಸರಿಯಾಗಿ ಅತಿ ಮನೋಹರವಾಗಿ ಆಶ್ಚರ್ಯಕರವಾಗಿ ಆ ಬಾಲಕರು ಗಾನ ಮಾಡುವುದನ್ನು ಕೇಳಿ ಅತ್ಯಂತ ಸಂತೋಷಪಟ್ಟನು. ಅವನು ಅಶ್ವಮೇಧಯಾಗದ ವಿರಾಮ ವೇಳೆಯಲ್ಲಿ ಋಷಿಗಳು, ದಿಗ್ದೇಶಗಳ ರಾಜರು, ವಿದ್ವಾಂಸರು, ವೇದ ಪಾಠಕರು, ಪೌರಾಣಿಕರು, ಶಬ್ದಶಾಸ್ತ್ರಜ್ಞರು, ವಯೋವೃದ್ಧರಾದ ಬ್ರಾಹ್ಮಣರು, ಸಂಗೀತ ವಿದ್ಯಾ ನಿಪುಣರು, ಛಂದಶಾಸ್ತ್ರವನ್ನು ಬಲ್ಲವರು, ಪುರಾಣ ಲಕ್ಷಣ, ಕಾವ್ಯ ಲಕ್ಷಣ, ವೃತ್ತಭೇದ, ಗಣಭೇದ ಮೊದಲಾದ ಲಕ್ಷ್ಯಗಳನ್ನು ಬಲ್ಲವರು, ಕಾಲ ಮಾತ್ರೆಗಳ ವಿಭಾಗವನ್ನು ಬಲ್ಲವರು, ಜ್ಯೋತಿಷ್ಯ ಶಾಸ್ತ್ರವನ್ನು ಬಲ್ಲವರು, ಶಿಕ್ಷಾ ಕಲ್ಪ ನಿರುಕ್ತಗಳೆಂಬ ವೇದಾಂಗಗಳನ್ನು ಬಲ್ಲವರು, ಸಕಲ ಭಾಷಾ ಚತುರರಾದವರು, ತರ್ಕಶಾಸ್ತ್ರಜ್ಞರಾದವರು, ಪುರಾಣಜ್ಞರು, ಗಂಧರ್ವಶಾಸ್ತ್ರವನ್ನು ಬಲ್ಲವರು, ಸಂಗೀತ ವೇದಗಾನವನ್ನು ಬಲ್ಲವರು ಮೊದಲಾದವರನ್ನು ಕರೆಸಿ ತಾನು ಸಭಾಪತಿಯಾಗಿದ್ದುಕೊಂಡು ಕುಶಲವರನ್ನು ಗಾನ ಮಾಡ ಹೇಳಿದನು. ಅವರು ಅದೇ ಪ್ರಕಾರದಲ್ಲಿ ಗಾನ ಮಾಡಲು ಆ ಸಭಾಸದರೆಲ್ಲರೂ ಅನಿಮಿಷ ದೃಷ್ಟಿಯಿಂದ ಅವರನ್ನು ನೋಡುತ್ತಾ ಕಣ್ಮನಗಳು ಪಾವನವಾಗುವ ಪ್ರಕಾರದಲ್ಲಿ ಕೇಳಿ ಅತ್ಯಂತ ಹರ್ಷಿತರಾಗಿ ಪರಸ್ಪರ ನೋಡಿದರೆ ಈ ಕುಮಾರರಿಬ್ಬರು ಶ್ರೀರಾಮನಿಗೆ ಸಾಟಿಯಾಗಿ ಬಿಂಬದಿಂದ ಉಂಟಾದ ಪ್ರತಿಬಿಂಬಗಳ ಪ್ರಕಾರದಲ್ಲಿದ್ದಾರೆ. ಜಡೆಯು ನಾರು ಬಟ್ಟೆಯು ಇಲ್ಲದಿದ್ದರೆ ಇವರಿಗೂ ಶ್ರೀರಾಮನಿಗೂ ವ್ಯತ್ಯಾಸವೇ ತೋರುವುದಿಲ್ಲ ಎಂದು ಹೇಳಿಕೊಳ್ಳುತ್ತಿದ್ದರು. ಈ ಪ್ರಕಾರದಲ್ಲಿ ಎಲ್ಲ ಜನಗಳಿಗೂ ಸಂತೋಷವನ್ನು ವರ್ಧಿಸುತ್ತಾ ಮುನಿವೇಷಧಾರಿಗಳಾದ ಲವಕುಶರಿಬ್ಬರು ಕೇಳುವವರಿಗೆ ದಣಿವಿಲ್ಲದಂತೆ ಸಂಕ್ಷೇಪದಲ್ಲಿ ನಾರದೋಪಾದಿಷ್ಟವಾದ ಬಾಲರಾಮಾಯಣವೇ ಆದಿಯಾಗಿ 20 ಸರ್ಗ ಪರ್ಯಂತ ಗಾನ ಮಾಡಿದರು. ಅನಂತರ ಅಪರಾಹ್ನ ಸಮಯದಲ್ಲಿ ಶ್ರೀರಾಮನು ಆ 20 ಸರ್ಗ ಪರ್ಯಂತವೂ ಕೇಳಿ ಆಶ್ಚರ್ಯ ಭರಿತನಾಗಿ 18,000 ಸುವರ್ಣ ನಾಣ್ಯಗಳನ್ನು ಅವರಿಬ್ಬರಿಗೂ ಕೊಡ ಹೇಳಿ ಅವರನ್ನು ಕುರಿತು, ಎಲೈ ಬಾಲಕರೇ, ಗಾನವನ್ನು ಮಾಡಿ ಬಹು ಶ್ರಮ ಪಟ್ಟಿರುವಿರಿ, ವೃಥಾ ಶ್ರಮವಾಗಬಾರದು. ಈ ಹೊತ್ತಿನ ಸಮ್ಮಾನವನ್ನು ತೆಗೆದುಕೊಳ್ಳಿ, ಇನ್ನು ಮುಂದೆಯೂ ಅಧಿಕ ಸಮ್ಮಾನವು ನಿಮಗೆ ದೊರೆಯುವುದು ಎಂದನು.
ಕುಶಲವರಿಬ್ಬರು ಆ ದ್ರವ್ಯರಾಶಿಯನ್ನು ಕಂಡು, ಇದನ್ನು ನಾವು ಮುಟ್ಟುವವರಲ್ಲ, ರಾಜದ್ರವ್ಯವು ನಮಗೆ ಸಲ್ಲದು, ನಾವು ವನ್ಯಗಳಾದ ಫಲಮೂಲಾದಿಗಳಿಂದ ಜೀವನವನ್ನು ಮಾಡುವವರು, ದ್ರವ್ಯದಿಂದಲಾದರೂ ಹಿರಣ್ಯದಿಂದಲಾದರೂ ನಮಗೆ ಪ್ರಯೋಜನವೇನು ಎಂದು ನುಡಿದರು. ಆ ಮಾತನ್ನು ಕೇಳಿ ಶ್ರೀರಾಮನು ಅತ್ಯಂತ ಆಶ್ಚರ್ಯವುಳ್ಳವನಾದನು. ಅವನು ರಾಮಾಯಣ ಚರಿತ್ರವನ್ನು ಸಾಂಗವಾಗಿ ಕೇಳಲಿಚ್ಛೆಯುಳ್ಳವನಾಗಿ ಅವರನ್ನು ಕುರಿತು ಅದರ ಆಗಮನ ಪ್ರಕಾರವನ್ನು, ಗ್ರಂಥ ಸಂಖ್ಯೆಯನ್ನು, ಕಥಾ ಪ್ರಮಾಣವನ್ನು, ಅದನ್ನು ರಚಿಸಿದವರು ಯಾರೆಂಬುದನ್ನು ಹೇಳಬೇಕೆಂದು ಆ ಸಭಾ ಮಧ್ಯದಲ್ಲಿ ಕೇಳಿದನು. ಆಗ ಅವರು, ಎಲೈ ದೊರೆಯೇ, ಈ ಕಾವ್ಯಕರ್ತೃಗಳು ವಾಲ್ಮೀಕಿ ಮಹರ್ಷಿಗಳು. ನಮ್ಮ ಗುರುಗಳಾದ ಅವರು ಯಜ್ಞದರ್ಶನಾರ್ಥವಾಗಿ ಇಲ್ಲಿಗೆ ಬಂದಿದ್ದಾರೆ. ಈ ಚಾರಿತ್ರ್ಯವು ನಿಮ್ಮ ಗುಣಕರ್ಮ ಪ್ರತಿಪಾದಕವಾಗಿದೆ. ನಮ್ಮ ಗುರುಗಳಾದ ವಾಲ್ಮೀಕಿ ಮಹರ್ಷಿಗಳಿಂದ ಕಾವ್ಯರೂಪವಾಗಿ ರಚಿಸಲ್ಪಟ್ಟಿದೆ. ನಿನಗೆ ಕೇಳಬೇಕೆಂಬ ಇಚ್ಛೆಯುಂಟಾದ ಪಕ್ಷದಲ್ಲಿ ಯಾಗ ಮಧ್ಯದಲ್ಲಿ ಸುಖವಾಗಿ ತಮ್ಮಂದಿರೊಡಗೂಡಿ ಕೇಳಬಹುದು ಎಂದು ನುಡಿದರು. ಶ್ರೀರಾಮನು ಹಾಗೆಯೇ ಆಗಲೆಂದು ಲವಕುಶರಿಬ್ಬರನ್ನು ಕಳುಹಿಸಿಕೊಡಲು ಅವರು ವಾಲ್ಮೀಕಿಗಳ ಆಶ್ರಮವನ್ನು ಕುರಿತು ಹೊರಟು ಹೋದರು. ಶ್ರೀರಾಮನು ಋಷಿಗಳಿಂದಲೂ ದೊರೆಗಳಿಂದಲೂ ಕೂಡಿಕೊಂಡು ಗೀತ ಮಾಧುರ್ಯವನ್ನು ಕೇಳಿ ಆನಂದಿಸಿದವನಾಗಿ ಯಾಗಶಾಲೆಯನ್ನು ಪ್ರವೇಶಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.